ಸ್ನೇಹಿತರೆ, ತಮ್ಮೆಲ್ಲರಿಗೂ Epic Kannadiga YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಜಗತ್ತಿನ ವಿನಾಶಕ್ಕೆ ಮುನ್ಸೂಚನೆ ಸಿಕ್ಕಿದೆ. ನಿಜವಾಗಿಯೂ ಏನೋ ದುರ್ಘಟನೆ ಸಂಭವಿಸುತ್ತೆ ಅನ್ನುವಂತಹ ಸುಳಿವು ಸಿಗ್ತಾ ಇದೆ. ಸ್ನೇಹಿತರೆ, ಇದು ಕೇವಲ ಮುನ್ಸೂಚನೆ ಅಥವಾ ಸುಳಿವು ಅಲ್ಲ, ಇದೊಂದು ಮುನ್ನೆಚ್ಚರಿಕೆ ಅಂತ ಜಗತ್ತು ಹೇಳ್ತಾ ಇದೆ. ಹಾಗಂತ ಇದು ಮೂಢನಂಬಿಕೆ ಅಲ್ಲ, ಇಡೀ ಜಗತ್ತೇ ಒಪ್ಪಿಕೊಳ್ಳುವಂತಹ ಸತ್ಯ. ಇದೊಂದು ಮುನ್ಸೂಚನೆನ ಏನು ಅಂತ ತಿಳಿಯೋದಕ್ಕೂ ಮುಂಚೆ ಇದೊಂದು ವಿಡಿಯೋವನ್ನ ನೋಡಿ. ಸ್ನೇಹಿತರೆ, ಇಲ್ಲಿ ಏನೋ ಬಿಳಿಯಾದ ವಸ್ತು ಓಡಾಡ್ತಾ ಇರೋದನ್ನ ನೋಡ್ಬೋದು. ಬದಲಾಗಿ ಇದು ಯಾವುದೇ ವಸ್ತು ಅಲ್ಲ, ಇದೊಂದು ಮೀನು. ಹೌದು, ಖಂಡಿತವಾಗಿಯೂ ಇದೊಂದು ಮೀನು. ಜಗತ್ತಿನ ದೊಡ್ಡ ದೊಡ್ಡ ಮಾಧ್ಯಮಗಳಲ್ಲೂ ಕೂಡ ಈ ಮೀನಿನ ಸುದ್ದಿ ಆಗ್ತಾ ಇರೋದನ್ನ ನೋಡಬಹುದು. ಸ್ನೇಹಿತರೆ, ಇದೊಂದು ನಿಗೂಢವಾದ ಮೀನು. ಇದು ಅಷ್ಟು ಸುಲಭವಾಗಿ ಕಾಣಿಸೋದಿಲ್ಲ. ಇದೇ ಕಾರಣಕ್ಕಾಗಿ ಈ ಮೀನು ಕಾಣಿಸಿರೋದು ಭಾರಿ ಸುದ್ದಿ ಆಗ್ತಿರೋದಕ್ಕೆ ಕಾರಣ. ಜನರು ಸಹ ಈ ಮೀನು ಕಾಣಿಸಿಕೊಂಡಿರೋದಕ್ಕೆ ತುಂಬಾ ಆತಂಕ ಪಡ್ತಾ ಇದ್ದಾರೆ. ಈ ಮೀನು ಕಾಣಿಸೋದಕ್ಕೂ ಜನ ಆತಂಕ ಪಡೋದಕ್ಕೂ ಏನ್ ಸಂಬಂಧ ಅನ್ನೋ ಯೋಚನೆ ನಿಮ್ಮಲ್ಲಿ ಬರೋದು ಸಾಮಾನ್ಯ. ಸ್ನೇಹಿತರೆ, ಈ ಹಿಂದೆ ಈ ಮೀನು ಯಾವಾಗೆಲ್ಲ ಪತ್ತೆಯಾಗಿತ್ತೋ ಆವಾಗೆಲ್ಲ ಈ ಪ್ರಪಂಚ ದುರಂತಗಳನ್ನ ಕಂಡಿದೆ. ಈ ಅಪರೂಪದ ಮೀನು ಕಾಣಿಸಿಕೊಂಡಾಗಲೆಲ್ಲ ಏನಾದರೂ ಅವಘಡಗಳು ಸಂಭವಿಸಿದೆ. ಹಾಗಂತ ಇದು ಮೂಢನಂಬಿಕೆಯಲ್ಲ, ಇಡೀ ಜಗತ್ತೇ ಒಪ್ಪಿಕೊಂಡಿರುವಂತಹ ಸತ್ಯ. ಹಾಗಾದ್ರೆ ಈ ಮೀನು ಕಾಣಿಸಿಕೊಳ್ತಾ ಇದ್ದಾಗೆ ಈ ಜಗತ್ತು ಭಯ ಬೀಳ್ತಾ ಇರೋದು ಯಾಕೆ? ಈ ಮೀನು ಜಗತ್ತಿಗೆ ಅಪಾಯದ ಮುನ್ಸೂಚನೆಯ? ಹಾಗಾದ್ರೆ ಯಾವುದು ಈ ಮೀನು? ಈ ನಿಗೂಢ ಮೀನು ಪತ್ತೆಯಾಗಿರೋದಾದ್ರೂ ಎಲ್ಲಿ? ಎಲ್ಲವನ್ನ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ನೀವು ನಮ್ಮ Epic Kannadiga YouTube ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೆಕ್ಸಿಕೋ ದೇಶದಲ್ಲಿ ಅಪರೂಪಕ್ಕೆ ಕಾಣಿಸಿಕೊಳ್ಳೋ ಓರ್ಮೀನ್ ಪತ್ತೆಯಾಗಿದೆ. ಇದನ್ನ ಡೂಮ್ಸ್ ಡೇ ಫಿಶ್ ಅಂತಾನೂ ಕರೀತಾರೆ. ಈ ಮೀನು ಅದೆಷ್ಟು ವರ್ಷಗಳಿಗೆ ಒಂದ್ಸಲ ಕಾಣಿಸಿಕೊಳ್ಳುತ್ತೆ. ಇತಿಹಾಸದ ಪುಟಗಳನ್ನ ತೆಗೆದು ನೋಡಿದಾಗ ಈ ಮೀನು ಯಾವಾಗೆಲ್ಲ ಕಾಣಿಸ್ಕೊಂಡಿದೆಯೋ ಆವಾಗೆಲ್ಲ ಪ್ರಪಂಚದಲ್ಲಿ ಏನಾದರೂ ದುರ್ಘಟನೆಗಳು ಸಂಭವಿಸಿದೆ. ಈ ದುರ್ಘಟನೆಗಳಿಂದ ಸಾವಿರಾರು ಜನರ ಪ್ರಾಣಹಾನಿಯಾಗಿದೆ. ಇದರಿಂದಲೇ ಈ ಓರ್ ಮೀನು ಕಾಣಿಸಿಕೊಂಡಿರೋದು ಸಾಕಷ್ಟು ಜನರ ಆತಂಕಕ್ಕೆ ಕಾರಣ ಆಗಿದೆ. ಸೋಷಿಯಲ್ ಮೀಡಿಯಾಗಳಲ್ಲಂತೂ ಈ ಮೀನಿನ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಅಷ್ಟೇ ಅಲ್ಲದೆ ದೊಡ್ಡ ದೊಡ್ಡ ನ್ಯೂಸ್ ಚಾನೆಲ್ಗಳು ಸಹ ಈ ಮೀನಿನ ಬಗ್ಗೆ ಸಾಕಷ್ಟು ಸುದ್ದಿಗಳನ್ನ ಮಾಡ್ತಾ ಇದ್ದಾವೆ. ಸ್ನೇಹಿತರೆ, ಈ ಮೀನನ್ನ ಸರ್ವನಾಶದ ಸಂಕೇತ ಅಂತಾನೂ ಕರೀತಾರೆ. ಈ ಓರ್ ಮೀನು ಬೇರೆ ಬೇರೆ ಗಾತ್ರಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಸುಮಾರು ಏಳು ಮೀಟರ್ಗಳಷ್ಟು ಉದ್ದ ಬೆಳೆಯುವ ಸಾಮರ್ಥ್ಯ ಈ ಮೀನಿಗಿದೆ.
ಸ್ನೇಹಿತರೆ, ಈ ಮೀನನ್ನ ಡೀಪ್ ಸಿ ಫಿಶ್ ಅಂತ ಕರೀತಾರೆ. ಯಾಕಂದ್ರೆ ಸಮುದ್ರದ ಆಳದ ಭಾಗದಲ್ಲಿ ಈ ಮೀನು ಆಶ್ರಯ ಪಡೆದಿರುತ್ತೆ. ಸಮುದ್ರದ ಆಳದಲ್ಲೇ ತನ್ನ ಜೀವನವನ್ನ ಸಾಗಿಸುತ್ತೆ. ಯಾವತ್ತೂ ಸಮುದ್ರದ ಮೇಲ್ಭಾಗಕ್ಕೆ ಬರಲ್ಲ. ಹಾಗಾಗಿ ಈ ಮೀನು ಅಷ್ಟು ಸುಲಭವಾಗಿ ಕಾಣಿಸಲ್ಲ. ಸಮುದ್ರದ ಆಳದಲ್ಲಿ ಇರೋದ್ರಿಂದ ಇದು ಮೀನುಗಾರರ ಬಲೆಗೂ ಸಹ ಬೀಳೋದಿಲ್ಲ. ವಿವಿಧ ದೇಶಗಳಲ್ಲಿ ವಿವಿಧ ಕಾರಣಕ್ಕಾಗಿ ಈ ಮೀನು ಪ್ರಸಿದ್ಧಿಯಾಗಿದೆ. ಜಪಾನ್ನ ಜನ ಈ ಮೀನನ್ನ ಭೂಕಂಪದ ಮೀನು ಅಂತಾನೆ ಕರೀತಾರೆ. ಇದನ್ನ ಡೂಮ್ಸ್ಡೇ ಫಿಶ್ ಅಂತ ಕರೆಯೋದಕ್ಕೆ ಕಾರಣ ಇದೆ. ಈ ಮೀನು ಕಾಣಿಸಿಕೊಂಡಾಗ ಸುನಾಮಿ, ಭೂಕಂಪಗಳಂತಹ ನೈಸರ್ಗಿಕ ವಿಕೋಪಗಳು ಸಂಭವಿಸುತ್ತೆ. ಇಲ್ಲ ಅಂದ್ರೆ ಸಾವಿರಾರು ಜನಗಳನ್ನ ಬಲಿ ತಗೊಳ್ಳುವಂತಹ ದುರಂತಗಳು ಸಂಭವಿಸುತ್ತೆ. ಸ್ನೇಹಿತರೆ, ಇದಕ್ಕೆ ಪೂರಕ ಅನ್ನೋ ಹಾಗೆ ಹಲವಾರು ಸಾಕ್ಷಿಗಳಿದಾವೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಜಪಾನ್ಗೆ ರಾಕ್ಷಸ ಸ್ವರೂಪಿ ಸುನಾಮಿ ಅಪ್ಪಳಿಸುತ್ತೆ. ಈ ಸುನಾಮಿ ಸಾವಿರಾರು ಜನರನ್ನ ಬಲಿ ಪಡೆದಿತ್ತು. ಇದೇ ಜಪಾನ್ ನೀರಿನಲ್ಲಿ ಕೊಚ್ಚಿ ಹೋಗಿತ್ತು. ಈ ಸಮುದ್ರದ ಅಲೆಗಳು ಜಪಾನ್ನ ದ್ವೀಪಗಳನ್ನ ನೀರಿನಲ್ಲಿ ಮುಳುಗಿಸಿಬಿಟ್ಟಿತ್ತು. ಈ ಭೀಕರ ಸುನಾಮಿ ಜಪಾನ್ನ ಲಕ್ಷಾಂತರ ಜನರಿಗೆ ಜವರಾಯನಾಗಿ ಬಿಟ್ಟಿತ್ತು. ಇಂದಿನವರೆಗೂ ಜಪಾನ್ ಎಂಬ ಪುಟ್ಟ ದೇಶ ಸುನಾಮಿಯ ಪರಿಣಾಮವನ್ನ ಎದುರಿಸುತ್ತಾ ಇದೆ. ಸ್ನೇಹಿತರೆ, ಇಲ್ಲಿ ಶಾಕಿಂಗ್ ವಿಚಾರ ಅಂದ್ರೆ ಈ ಸುನಾಮಿ ಸಂಭವಿಸೋ ಎರಡು ವಾರಗಳ ಹಿಂದೆಯಷ್ಟೇ ಹತ್ತರಿಂದ ಹದಿನೈದು ಓರ್ ಮೀನುಗಳು ಜಪಾನ್ನ ಸಮುದ್ರ ತೀರದಲ್ಲಿ ಕಾಣಿಸಿಕೊಂಡಿದ್ವು. ಜಪಾನ್ ಜನರಿಗೆ ಮೊದಲೇ ಈ ಮೀನಿನ ಬಗ್ಗೆ ಭಯ ಇತ್ತು. ಖಂಡಿತವಾಗಿಯೂ ಜಪಾನ್ನಲ್ಲಿ ಏನಾದರೂ ಅವಘಡ ಸಂಭವಿಸುತ್ತೆ ಅಂತ. ಈ ಓರ್ಫಿಶ್ ನೋಡಿದಾಗಲೇ ಜಪಾನ್ ಜನರಿಗೆ ಗೊತ್ತಾಗಿತ್ತು. ಹೀಗೆ ಓರ್ಫಿಶ್ ಕಾಣಿಸಿಕೊಂಡ ಎರಡೇ ವಾರಕ್ಕೆ ಜಪಾನ್ ಘೋರ ದುರಂತಕ್ಕೆ ತುತ್ತಾಗುತ್ತೆ. ಸ್ನೇಹಿತರೆ, ಜಪಾನ್ನ ಧರ್ಮಗ್ರಂಥಗಳಲ್ಲೂ ಈ ಓರ್ಫಿಶ್ನ ಉಲ್ಲೇಖ ಇದೆ. ಈ ಮೀನು ಮುನ್ನೆಚ್ಚರಿಕೆಯ ಕ್ರಮವಾಗಿ ಕಾಣಿಸ್ಕೊಳ್ಳುತ್ತೆ ಅಂತ ಈ ಗ್ರಂಥಗಳಲ್ಲೂ ಉಲ್ಲೇಖ ಇದೆ. ದುರಂತದ ಮುನ್ನೆಚ್ಚರಿಕೆಗಳನ್ನ ಕೊಡೋದಕ್ಕೆ ಈ ಮೀನು ಸಮುದ್ರದ ಮೇಲ್ಭಾಗಕ್ಕೆ ಬರುತ್ತೆ ಅನ್ನೋದನ್ನ ಈ ಧರ್ಮಗ್ರಂಥಗಳಲ್ಲಿ ತಿಳಿಸಿದ್ದಾರೆ. ಈಗ ಮೆಕ್ಸಿಕೋದಲ್ಲಿ ಈ ಮೀನು ಕಾಣಿಸಿಕೊಂಡಿರೋದ್ರಿಂದ ಭೂಕಂಪ, ಸುನಾಮಿಗಳ ಬಗ್ಗೆ ನಿಗಾ ಇಡಬೇಕು ಅಂತ ಜನರೇ ಕೇಳ್ಕೊತಾ ಇದ್ದಾರೆ. ಇಂಥದೊಂದು ಆತಂಕದ ನಡುವೆಯೇ ಕ್ಯಾಲಿಫೋರ್ನಿಯಾದಲ್ಲಿ ಭೂಕಂಪ ಸಂಭವಿಸಿದೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಇದು ಓರ್ಫಿಶ್ನ ಆತಂಕವನ್ನ ಮತ್ತಷ್ಟು ಹೆಚ್ಚು ಮಾಡಿದೆ. ಇನ್ನು ಭಯ ಹುಟ್ಟಿಸೋ ಮತ್ತೊಂದು ಸಂಗತಿ ಅಂದ್ರೆ ಈ ಮೀನು ಪತ್ತೆಯಾಗಿರೋದು ರಿಂಗ್ ಆಫ್ ಫೈರ್ನ ವಲಯದಲ್ಲಿ. ಅಂದ್ರೆ ಈ ವಲಯದಲ್ಲಿ ಭೂಕಂಪ ಸಂಭವಿಸುವ ಸಾಧ್ಯತೆ ತುಂಬಾನೇ ಹೆಚ್ಚು. ಜಪಾನ್ ದೇಶನೂ ಇದೇ ರಿಂಗ್ ಆಫ್ ಫೈರ್ನ ವಲಯದಲ್ಲಿ ಬರುತ್ತೆ. ಸ್ನೇಹಿತರೆ, ಈ ರಿಂಗ್ ಆಫ್ ಫೈರ್ ಪ್ರದೇಶದಲ್ಲಿ ಸುಮಾರು ಎಂಟರಿಂದ ಒಂಬತ್ತು ತೀವ್ರತೆಯ ಭೂಕಂಪ ಸಂಭವಿಸುತ್ತೆ. ರಿಕ್ಟರ್ ಮಾಪಕದಲ್ಲಿ ಒಂಬತ್ತು ತೀವ್ರತೆಯ ಭೂಕಂಪ ಅಂದ್ರೆ ಅದು ಅಪಾರ ಪ್ರಮಾಣದ ಪ್ರಾಣಹಾನಿ ಉಂಟು ಮಾಡೋಷ್ಟು ಅಪಾಯಕಾರಿಯಾಗಿರುತ್ತೆ. ಸ್ನೇಹಿತರೆ, ಇಲ್ಲಿ ಓರ್ಫಿಶ್ ಕಾಣಿಸ್ಕೊಳ್ಳೋದಕ್ಕೆ ಹಲವಾರು ಕಾರಣಗಳಿರ್ಬೋದು. ಈಗಂತೂ ಪ್ರಕೃತಿಯನ್ನ ಎಷ್ಟು ಹಾಳು ಮಾಡಬೇಕೋ ಅಷ್ಟು ಹಾಳು ಮಾಡಿಬಿಟ್ಟಿದ್ದೀವಿ. ವಾತಾವರಣದಲ್ಲಿ ಅಪಾರ ಪ್ರಮಾಣದಲ್ಲಿ ತಾಪಮಾನ ಏರಿಳಿಕೆ ಆಗ್ತಾ ಇರೋದನ್ನ ನಾವು ಕಾಣ್ತಾ ಇದ್ದೀವಿ. ಅಷ್ಟೇ ಪ್ರಮಾಣದಲ್ಲಿ ಜಲಮಾಲಿನ್ಯ ಆಗ್ತಾ ಇದೆ. ಈ ಅಪಾರ ಪ್ರಮಾಣದ ಮಾಲಿನ್ಯದಿಂದ ಓರ್ಫಿಶ್ ಅದರ ಆವಾಸ ಸ್ಥಾನವನ್ನು ಬಿಟ್ಟು ಸಮುದ್ರದ ಮೇಲ್ಭಾಗದಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಕಾರಣ ಆಗಿರ್ಬೋದು.
ಇದೇ ವಿಚಾರದ ಬಗ್ಗೆ ಒಂದು ರಿಸರ್ಚ್ ಪೇಪರ್ ಪಬ್ಲಿಷ್ ಆಗಿತ್ತು. ಓರ್ ಮೀನುಗಳು ಈಗ ಹೆಚ್ಚಾಗಿ ಕಾಣಿಸ್ಕೊಳ್ಳೋದಕ್ಕೆ ಕಾರಣ ಸಮುದ್ರ ಮಾಲಿನ್ಯ. ಈ ಸಮುದ್ರ ಮಾಲಿನ್ಯ ಹೆಚ್ಚಾಗಿರೋದ್ರಿಂದಾನೇ ಸಮುದ್ರದ ಆಳದಲ್ಲಿ ವಾಸ ಮಾಡ್ತಾ ಇರೋ ಜಲಚರಗಳು ಮೇಲ್ಭಾಗಕ್ಕೆ ಬರ್ತಾ ಇದ್ದಾವೆ ಅಂತ ಈ ರಿಸರ್ಚ್ ಪೇಪರ್ನಲ್ಲಿ ಉಲ್ಲೇಖ ಆಗಿತ್ತು. ನಾವು ಮಾಡ್ತಾ ಇರೋ ಈ ಅಪಾರ ಪ್ರಮಾಣದ ಮಾಲಿನ್ಯಕ್ಕೆ ಬಲಿಯಾಗ್ತಾ ಇರೋದು ಮಾತ್ರ ಮುಗ್ಧ ಪ್ರಾಣಿಗಳು. ಅವುಗಳು ವಾಸ ಮಾಡ್ತಾ ಇದ್ದಂಥ ಜಾಗದಲ್ಲಿ ರಸ್ತೆ, ಏರ್ಪೋರ್ಟ್, ವಸತಿಗಳಂತಹ ಅನೇಕ ಅಭಿವೃದ್ಧಿ ಅನ್ನೋ ಹೆಸರಲ್ಲಿ ಕಾಡನ್ನು ನಾಶ ಮಾಡ್ತಾ ಇದ್ದೀವಿ. ಈಗ ಪ್ರಾಣಿಗಳು ಜನವಸತಿ ಪ್ರದೇಶಗಳಿಗೆ ಬರ್ತಾ ಇದ್ದಾವೆ ಅಂತ ನಾವೇ ದೂರ್ತಾ ಇದ್ದೀವಿ. ಈ ಓರ್ ಮೀನುಗಳ ವಿಚಾರದಲ್ಲೂ ಇದೇ ರೀತಿಯಾಗಿರ್ಬೋದು. ಸಮುದ್ರ ಮಾಲಿನ್ಯ ಹೆಚ್ಚಾಗ್ತಾ ಇರೋದ್ರಿಂದ ಅವುಗಳಿಗೆ ವಾಸ ಮಾಡೋದಕ್ಕೆ ಸಾಧ್ಯ ಆಗದೆ ಅವುಗಳು ಮೇಲ್ಭಾಗದಲ್ಲಿ ಕಾಣಿಸ್ಕೊಂಡಿರ್ಬೋದು. ಹೀಗಾಗಿ ಓರ್ ಮೀನುಗಳು ಕಾಣಿಸಿಕೊಳ್ಳೋದ್ರಿಂದ ಅಪಾಯಗಳು ಸಂಭವಿಸ್ತವೆ ಅನ್ನೋದರಲ್ಲಿ ಅರ್ಥ ಇಲ್ಲ ಅಂತ ಕೆಲವರ ವಾದ. ಮತ್ತೊಂದು ಕಡೆ ಇದು ವೈಜ್ಞಾನಿಕವಾಗಿ ಸತ್ಯ. ಓರ್ ಮೀನುಗಳು ಕಾಣಿಸಿಕೊಂಡಾಗಲೆಲ್ಲ ಸಮುದ್ರದಾಳದಲ್ಲಿ ಭೂಕಂಪ, ಸುನಾಮಿಯಂತಹ ಮುನ್ಸೂಚನೆಗಳು ಕಾಣಿಸಿಕೊಂಡಾಗ ಇವು ಸುರಕ್ಷಿತ ಜಾಗಕ್ಕೆ ಪಲಾಯನ ಮಾಡ್ತವೆ. ಇದರಲ್ಲಿ ಯಾವುದೇ ಮೂಢನಂಬಿಕೆ ಇಲ್ಲ ಅಂತ ಕೆಲವರು ವಾದ ಮಾಡ್ತಾರೆ. ನಿಮ್ಮ ಪ್ರಕಾರ ಇದ್ರ ಬಗ್ಗೆ ಏನನ್ಸುತ್ತೆ? ಯಾವ್ದು ಸರಿ, ಯಾವ್ದು ತಪ್ಪು ಕಮೆಂಟ್ ಮಾಡಿ ತಿಳಿಸಿ. ಇದೇ ಥರದ ಹೊಸ ಮಾಹಿತಿಗಾಗಿ ನಮ್ಮ Epic Kannadiga YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.